ನಮಸ್ಕಾರ ಎಲ್ಲರಿಗೂ, ಭಾಗ್ಯ ಕಿಚನ್ಗೆ ಸ್ವಾಗತ. ಇದರಲ್ಲಿ ಒಂದು ಕಪ್ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ, ಮೈಸೂರು ಪಾಕ್ ಮಾಡುವ ಅಂತ. ತೊಗೊಂಡು ಒಂದು ಬಾಣಲೆ ಇಟ್ಕೊಂಡು ಒಲೆ ಮೇಲೆ ಲೋ ಫ್ಲೇಮ್ ಇಟ್ಟು ನೋಡಿ ಈ ಥರ ಬೆಚ್ಚಗೆ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ಪರಿಮಳ ಬರುವ ತನಕ ಕೈ ಬಿಡದೆ ಕೈಯಾಡಿಸ್ತಾ ಹುರಿತಾ ಇರಬೇಕು. ಹುರಿತಾ ಹುರಿತಾ ಅದು ಸ್ವಲ್ಪ ಘಮ ಬರ್ತದೆ ನೋಡಿ, ಆವಾಗ ಗೊತ್ತಾಗ್ತದೆ. ಗ್ಯಾಸನ್ನು ಆಫ್ ಮಾಡಿಕೊಂಡು ಜೇಡಿ ಮಾಡಿಕೊಂಡು ಮತ್ತು ಮುಂದೆ ಮಾಡಬೇಕಾಗಿದ್ದು ಅಂತ ಪ್ರೋಸೆಸ್ಸು ಮಾಡಿಕೊಳ್ಳುವ. ಈಗ ಆಗಿದೆ, ಘಮ ಬರ್ತಾಯಿದೆ. ಇದನ್ನು ಜರಡಿ ಮಾಡಿಕೊಳ್ಳುವ. ಅದಕ್ಕಿಂತ ಮೊದಲು ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಈಗ ಹುರ್ಕೊಂಡು ತೊಗೊಂಡಾಯಿತು. ಇದರಲ್ಲಿ ಒಂದು ಕಪ್ ತೊಗೊಂಡಿದ್ದಿಲ್ಲ, ಈಗ ಮೆಜರ್ಮೆಂಟು ನಿಮ್ಗೆ ತೋರಿಸ್ತಾ ಇದ್ದೀನಿ, ಅದಕ್ಕೋಸ್ಕರ ಮತ್ತೆ ಹೊಳ್ಳಿ ಕಪ್ಪಿಗೆ ಹಾಕಿದ್ದೀನಿ ನಾನು. ಈಗ ಜರಡಿ ಮಾಡ್ಕೊಂಡ್ವ. ಇದನ್ನು ಜರಡಿ ಮಾಡ್ಕೊಂಡಾದ್ಮೇಲೆ ಸಕ್ಕರೆ ಪಾಕ ಹಿಟ್ಟು ಜರಡಿ ಮಾಡ್ಕೊಂಡಾಯಿತು. ಈಗ ಸಕ್ಕರೆ ಹಾಕ್ಕೊಳ್ಳುವ ಅಳತಿ ಪ್ರಮಾಣದಲ್ಲಿ. ಇದರಲ್ಲಿ ಒಂದು ಕಪ್ ಕಡಲೆ ಹಿಟ್ಟು ತೊಗೊಂಡ್ರೆ ಒಂದೂವರೆ ಕಪ್ ಸಕ್ಕರೆ ಹಾಕೋಬೇಕು, ಕರೆಕ್ಟ್ ಆಗ್ತದೆ. ಇಲ್ಲ ಒಂದು ಮುಕ್ಕಾಲು ಕಪ್ಪಾದರೂ ಹಾಕೋಬೋದು. ಸಿಹಿ ಜಾಸ್ತಿ ತಿನ್ನೋರಿದ್ದರೆ ಒಂದು ಮುಕ್ಕಾಲು ಕಪ್ ಹಾಕೋಬೋದು. ಈಗ ಒಂದು ಅರ್ಧ ಕಪ್ ಹಾಕ್ತಾಯಿದ್ದೀನಿ ನಾನು. ಇಷ್ಟು ಹಾಕ್ಕೊಂಡಿದ್ದೀನಿ, ಕರೆಕ್ಟ್ ಆಗ್ತದೆ. ಇದರಲ್ಲೇ ಮುಕ್ಕಾಲು ಕಪ್ಪು ನೀರು ಹಾಕಬೇಕು ನೋಡಿ, ಇಷ್ಟು ನೀರು ಹಾಕಬೇಕು ಅದಕ್ಕೆ, ಕರೆಕ್ಟ್ ಆಗ್ತದೆ. ಈಗ ಸಕ್ಕರೆ ಕರಗಿಸ್ ಒಂದು ಕಪ್ ಅಷ್ಟು ಎಣ್ಣೆ ತೊಗೊಂಡಿದ್ದೀನಿ, ಅಡುಗೆ ಎಣ್ಣೆ. ಇದಕ್ಕೆ ಸ್ವಲ್ಪ ಹಾಕಿ ಮಿಕ್ಸ್ ಮಾಡಿ ಇಟ್ಕೊಳ್ಳುವ, ಅಂದ್ರೆ ಆಮೇಲೆ ಗಂಟುಗಳಾಗಲ್ಲ ಅಂತ ಸುಲಭ ಆಗ್ತದೆ ಈ ಥರ ಮಿಕ್ಸ್ ಮಾಡಿ ಇಟ್ಕೊಳೋದ್ರಿಂದ. ಕಪ್ ಎಣ್ಣೆ ಪೂರ್ತಿ ಇದಕ್ಕೆ ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಅರ್ಧ ಕಪ್ ಎಣ್ಣೆ ಈಚೆ ಬಿಸಿ ಮಾಡೋಕ್ಕಿಡುವ, ಅಷ್ಟೇ ಸಾಕಾಗ್ತದೆ. ಒಂದೂವರೆ ಕಪ್ ಎಣ್ಣೆ ಸರಿ ಆಗ್ತದೆ. ಎಣ್ಣೆ ಅದರಲ್ಲಿ ಹಾಕಿ ಕಲಸಿಟ್ಟಿದ್ದೀನಿ, ಅರ್ಧ ಕಪ್ ಮಾತ್ರ ಬಿಸಿ ಮಾಡ್ತಾಯಿದ್ದೀನಿ. ತುಪ್ಪ ಇದ್ದರೆ ತುಪ್ಪ ಕೂಡ ಹಾಕೋಬೋದು ನೀವು. ಕಪ್ ತುಪ್ಪ, ಅರ್ಧ ಕಪ್ ಎಣ್ಣೆ ಕೂಡ ಮಾಡ್ಕೋಬೋದು. ಒಂದು ಕಪ್ ಎಣ್ಣೆ, ಅರ್ಧ ಕಪ್ ತುಪ್ಪ ಕೂಡ ಮಾಡ್ಕೋಬೋದು. ನಾನು ಎಣ್ಣೆಯಲ್ಲೇ ಮಾಡಿ ತೋರಿಸ್ತಾ ಇದ್ದೀನಿ ಇವತ್ತು. ಇದಕ್ಕೆ ಟ್ರೇಗೆ ಎಣ್ಣೆ ಹಚ್ಚಿ ಇಟ್ಕೊಂಡಿದ್ದೀನಿ. ಮೈಸೂರು ಪಾಕ ಹಾಕ್ಲಿಕ್ಕೆ ಇದು ರೆಡಿ ಮಾಡಿಟ್ಟಿದ್ದೀನಿ. ಈಚೆ ಸಕ್ಕರೆ ಪಾಕ ಮಾಡಲಿಕ್ಕೆ ಕೂಡ ಈಗ ಕುದಿಲಿಕ್ಕೆ ಇಟ್ಟಿದ್ದೀನಿ ನೋಡಿ. ಇದು ಸಹ ಕುದೀತಾ ಇದೆ. ಲೋ ಪೇ ಜಾಸ್ತಿ ಉರಿಯನ್ನು ಲೋ ಸ ಮೀಡಿಯಮ್ ಇಟ್ಟಿದ್ದೀನಿ. ಜಾಸ್ತಿ ಫಾಸ್ಟಲ್ಲಿ ಇಟ್ಬಿಟ್ರೆ ಪಾಕ ಜಲ್ದಿ ಬರ್ತದೆ, ಏರಾಗ್ತದೆ. ಎಣ್ಣೆಯನ್ನು ಸಣ್ಣ ಉರಿ ಇಟ್ಟು ನೋಡಿ, ಸಣ್ಣ ಕಾವಲಿಯಲ್ಲಿ ಬಿಸಿ ಮಾಡಲಿಕ್ಕೆ ಇಡಬೇಕು. ಒಂದು ಚಿಟಿಕೆ ಉಪ್ಪು ಹಾಕ್ತಾಯಿದ್ದೀನಿ. ಯಾವ ಸ್ವೀಟ್ ಮಾಡಬೇಕಾದ್ರೂ ಒಂದು ಚಿಟಿಕೆ ಉಪ್ಪು ಹಾಕ್ಕೊಂಡು ಮಾಡ್ಕೊಳ್ಳಿ, ಅದರ ರುಚಿ ಜಾಸ್ತಿ ಆಗ್ತದೆ. ಕುದೀತಾ ಇದೆ, ಈಗ ಚೆಕ್ ಮಾಡ್ಕೊಳ್ಳುವ. ಒಂದೆಳೆ ಪಾಕ ಬಂದರೆ ಸಾಕು, ಜಾಸ್ತಿ ಬರಬೇಕಂತ ಏನಿಲ್ಲ. ನೋಡಿ ಈ ಥರ ಒಂದೆಳೆ ಪಾಕ, ನೋಡಿ ಈ ಥರ ಒಂದೆಳೆ ಪಾಕ ಬಂದರೆ ಸಾಕು. ಆಗಿದೆ, ಈಗ ಬಂದಿದೆ. ಈಗ ಹಿಟ್ಟು ಹಾಕ್ಕೊಂಡು ಕೈ ಆಡಿಸ್ಕೊಂಡ್ಬಿಡುವ. ಮುಂಚೆನೇ ಈ ಥರ ಗಂಟು ಇಲ್ಲದಾಗೆ ಕಲಸಿಟ್ಕೊಂಡ್ರೆ ಸುಲಭ ಆಗ್ತದೆ. ಈಗ ನಮಗೆ ತಿರುಗಲಿಕ್ಕೆ ಕೈ ಬಿಡದೆ ತಿರಿತಾ ಹೋಗಬೇಕು. ನೋಡಿ ಈ ಥರ ಕೈ ಬಿಡದೆ ತಿರಿತಾ ಇರಬೇಕು, ಕೈ ಆಡಿಸ್ತಾನೆ ಇರಬೇಕು ಹಾಗೆ. ಆಮೇಲೆ ಇದೆಲ್ಲ ಕುದೀತಾ ಬರ್ತಾ ಇದೆ ಅನ್ನುವಾಗ ಎಣ್ಣೆ ಹಾಕ್ಕೊಳ್ಬೇಕು. ಈಗ ಮುಂಚೆ ಇದೆಲ್ಲ ಕೂಡ್ಕೊಳ್ಬೇಕು. ಈಗ ಉರಿಯನ್ನು ಮಧ್ಯಮ ಇಟ್ಟಿದ್ದೀನಿ ನಾನು, ಜಾಸ್ತಿ ಸ್ಲೋನೂ ಇಲ್ಲ, ಜಾಸ್ತಿ ಫಾಸ್ಟು ಇಲ್ಲ, ಈ ಥರ ಇರಬೇಕು. ಅಂದರೆ ಚೆನ್ನಾಗಿ ಬರ್ತದೆ ಮೈಸೂರು ಪಾಕ್. ಎಣ್ಣೆ ತುಪ್ಪ ಚೆನ್ನಾಗಿ ಹೊಂದ್ಕೊಂಡಿದೆ. ಈ ಥರ ಕುದಿ ಬರಬೇಕು. ಈ ಥರ ಕುದಿ ಬರುವಾಗ ಅದು ಎಣ್ಣೆ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊತ ಹೋಗಬೇಕು. ಅಂತ ಬಿಸಿ ಮಾಡಿಟ್ಟ ಎಣ್ಣೆ ಮೂರು ಬ್ಯಾಚ್ ಹಾಕೋತಾ ಇದ್ದೀನಿ ನಾನು. ಒಂದೇ ಬ್ಯಾಚಲ್ಲಿ ಹಾಕಬೇಡಿ, ಮೂರು ಬ್ಯಾಚ್ ಹಾಕಿ ಕರೆಕ್ಟ್ ಆಗ್ತದೆ. ಒಂದೇ ಸಲ ಹಾಕಿಬಿಟ್ರೆ ಎಣ್ಣೆ ಕೈಯಾಡಿಸ್ಲಿಕ್ಕೆ ಮತ್ತೆ ಕೈಗೆಲ್ಲ ಎಲ್ಲ ಹೋಗಿದೆ. ಮತ್ತು ಇನ್ನೊಂದು ಸಲ ಹಾಕ್ಕೋತಾ ಇದ್ದೀನಿ.
ಇದೇ ಥರ ಇನ್ನೊಂದು ಸಲ ಹಾಕಬೇಕು ಅದನ್ನ ಎಣ್ಣೆ ಹಾಕಿ ಎಣ್ಣೆ ಮತ್ತೆ ಹೊಂದ್ಕೊಳ್ಳೋ ತನಕ ಹೀಗೆ ತಿರುಗಿಸ್. ಲಾಸ್ಟ್ ಇದೊಂದು ಬ್ಯಾಚ್ ಹಾಕ್ತಾಯಿದ್ದೀನಿ ಎಣ್ಣೆನ. ಆಯಿತು, ಈಗ ಎಣ್ಣೆ ಹೊಂದ್ಕೊಳ್ತಾನ ಮತ್ತೆ ತಿರುವು. ಮೈಸೂರು ಪಾಕಿನ ಹದ ಈ ಹದ ಬಂದಿದೆ, ಈಗ ಆಗಿದೆ ಇದು. ಒಂದು ಎರಡು ಸ್ಪೂನಷ್ಟು ಲಾಸ್ಟಿಗೆ ತುಪ್ಪ ಹಾಕ್ತಾಯಿದ್ದೀನಿ, ಗಟ್ಟಿ ತುಪ್ಪ. ಒಳ್ಳೆ ಶೈನಿಂಗ್ ಬರ್ತದೆ, ಅದಕ್ಕೋಸ್ಕರ ಹಾಕೋದು. ಲಾಸ್ಟಲ್ಲಿ ಹಾಕ್ಕೊಳ್ಳಿ, ಆಗ್ತದೆ ಇನ್ನೇನು ಅನ್ನುವಾಗ ಈ ಥರ ಹಾಕಿ ಮಿಕ್ಸ್ ಮಾಡಿದರೆ ಟ್ರೇಗೆ ಹಾಕ್ಕೊಂಡ್ರೆ ಆಯಿತು. ಈಗ ನೋಡಿ ಯಾವ ಥರ ಬಂದಿದೆ, ಈ ಥರ ತಳ ಬಿಟ್ಕೊಂಡು ಬರಬೇಕಿದು ಗೂಡು ಗೂಡಾಗಿ. ನೋಡಿ ಸೂಪರಾಗಿ ಬಂದಿದೆ. ನಾನು ಬೇರೆ ಪಾತ್ರೆಗೆ ಹಾಕ್ಕೊಂಡೆ, ಅದು ತುಂಬ ತಳ ಹಿಡಿತಾ ಇತ್ತು, ಅದಕ್ಕೆ ಬೇರೆ ಪಾತ್ರೆಗೆ ಹಾಕಿ ಸ್ಲೋಲ್ಲಿ ಇಟ್ಟು ಮಾಡಿದ್ದೀನಿ. ಮಿನಿಮಮ್ ಒಂದು ಹತ್ತು ನಿಮಿಷ ತೊಗೊಂಡಿದ್ದೀನಿ ನಾನು ಹಿಟ್ಟು ಹಾಕಿ ತಿರಿದ ಮೇಲೆ. ನೋಡಿ ಈ ಥರ ತಳ ಬಿಟ್ಕೊಂಡು ಎದ್ದು ಬರಬೇಕು, ಅದು ಆಗಿದೆ ಅಂತ ಅರ್ಥ. ಈಗ ನೋಡಿ ಈಗ ಆಗಿದೆ, ಟ್ರೇಗೆ ಹಾಕ್ಕೊಂಡ್ಬಿಡುವ. ದಕ್ಷಿಣಕ್ಕೆ ಟ್ರೇಗೆ ಹಾಕ್ಕೊಂಡ್ರೆ ಟ್ರೇಗೆ ಹಾಕ್ಕೊಳ್ತಾ ಇದ್ದೀನಿ. ಗಟ್ಟಿಗೆ ಹಿಡ್ಕೊಳ್ಬೇಕು ಎಲ್ಲ ಹುಷಾರದಿಂದ, ಯಾಕಂದ್ರೆ ಅದು ಫುಲ್ಲು ಬಿಸಿ ಇರ್ತದೆ. ದಕ್ಷಿಣಕ್ಕೆ ಈ ಥರ ಹಾಕ್ಕೊಂಡು ಈ ಥರ ಸೆಟ್ ಮಾಡಲಿಕ್ಕೆ ಬಿಟ್ಟು ಬಿಡಬೇಕು. ಮೇಲೆ ಏನು ಮಾಡಲಿಕ್ಕಿಲ್ಲ, ಅದಷ್ಟಕ್ಕೆ ಅದೇ ಹೊಂದ್ಕೊಳ್ತದೆ. ನಾನು ಸುಮ್ಮನೆ ಸ್ಪೂನಲ್ಲೇ ಹೀಗೆ ಮಾಡ್ತಾಯಿದ್ದೀನಿ ನೋಡಿ. ಸೆಟ್ ಆಗಲಿಕ್ಕೆ ಬಿಡಬೇಕು, ಒಂದೆರಡು ಒಂದು ಎರಡು ಮೂರು ನಿಮಿಷ ಬಿಟ್ಟು ಕಟ್ ಮಾಡಬೇಕು. ಒಂದು ಐದು ನಿಮಿಷ ಬಿಟ್ಟಿದ್ದೆ, ಯಾವ ಥರ ಆಗಿದೆ. ಈಗ ಸುಮ್ಮನೆ ಮಾರ್ಕ್ ಮಾಡ್ಕೊಳ್ಳುವ, ಯಾವ ಥರ ಬೇಕು ನಿಮಗೆ ಆ ಥರ ಮಾರ್ಕ್ ಮಾಡಿಡಿ. ಆಮೇಲೆ ಸೆಟ್ ಆದಮೇಲೆ ಸುಲಭ ಆಗ್ತದೆ. ಈಗಲೇ ಮಾರ್ಕ್ ಮಾಡಿದರೆ ಈ ಥರ ಮಾಡಿ ಆಯಿತು. ಈಗ ಪೂರ್ತಿ ತಣ್ಣಗಾಗಲಿ, ಅಲ್ಲಿವರೆಗೆ ಸ್ಟಾಪ್ ಮಾಡಿ ಮತ್ತೆ ಮಾ ತೋರಿಸ್ತೀವಿ. ಮೈಸೂರು ಪಾಕ್ ನೋಡಿ ತಣ್ಣಗಾಗಿದೆ, ಸಟ್ಟಾಗಿದೆ. ಈಗ ತಗೊಳ್ಳುವ ಕಡೆಗೆ ಟ್ರೇ ಬಿಟ್ಟು ತಾಟು ತೊಗೊಂಡಿದ್ದೀನಿ. ತಾಟಲ್ಲಿ ಈಗ ಹೊಳಸ್ ಹಾಕ್ಕೊಂಡು ಈಗ ಮಾಡಿದರೆ ಆಯಿತು, ಬರ್ತದೆ ಅದು. ನೋಡಿ ಯಾವ ಥರ ತೆಗಿದೆ ಅಂತ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ ಎಷ್ಟು ಸೂಪರಾಗಿ ಬಂದಿದೆ ಮೈಸೂರು ಪಾಕು. ನಮ್ಮ ಮನೆಯಲ್ಲೇ ಈ ಥರ ಮಾಡಿಕೊಂಡ್ರೆ ಆರೋಗ್ಯಕ್ಕೆ ಒಳ್ಳೆಯದು. ತುಂಬ ಚೆನ್ನಾಗಿ ಬಂದಿದೆ. ನೀವು ಸಹ ಟ್ರೈ ಮಾಡಿ ಹೇಗೆ ಬಂತಂತ ಹೇಳಿ. ರುಚಿಯಾದ ಮೈಸೂರು ಪಾಕ ನೋಡಿ, ಬೇಕ್ರಿಯಲ್ಲಿ ಸಿಗುವಂಥ ಮೈಸೂರು ಪಾಕು ಮನೆಯಲ್ಲೇ ಯಾವ ಥರ ಮಾಡ್ಕೊಳ್ಳೋದಂತ ನೋಡ್ಕೊಂಡ್ರಲ್ಲ, ಯಾವ ಥರ ಮೂರು ಕಲರ್ ಬಂದಿದೆ ನೋಡಿ. ಮಧ್ಯೆ ಈ ಥರ ಕಲರ್ ಬರಬೇಕು, ಸೆಂಟ್ರು ಮತ್ತು ಆಚೆ ಈಚೆ ನೋಡಿ ಯಾವ ಥರ ಬಂದಿದೆ ಬ್ಲ್ಯಾಕಲ್ಲಿ, ಮತ್ತು ಒಳ್ಳೆ ಆಚೆ ಈಚೆ ಯೆಲ್ಲೋ ಕಲರ್, ಅಂದರೆ ತುಂಬ ಚೆನ್ನಾಗಿ ಬಂದಿದೆ, ಮಿದುವಾಗಿ ಚೆನ್ನಾಗಿ ಬಂದಿದೆ. ನೀವು ಸಹ ಟ್ರೈ ಮಾಡಿ ಹೇಗೆ ಬಂತಂತ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ ಹೀಗೆ ಮುಟ್ಟಿದರೆ ಸಾಕು, ಅಷ್ಟು ಸಾಫ್ಟಾಗಿದೆ, ಅದು ಗಟ್ಟಿ ಕೂಡ ಆಗಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ. ನೀವು ಸಹ ಟ್ರೈ ಮಾಡಿ ಹೇಗೆ ಬಂತಂತ ಹೇಳಿ.